ಕನ್ನಡ ಸಾಹಿತ್ಯ ಬಡವಾಗೇನಿಲ್ಲ. ಕನ್ನಡ ಸಾಹಿತ್ಯದ ಲೋಕದಲ್ಲಿ ಹಲವಾರು ಒಳ್ಳೊಳ್ಳೆ ಕತೆಗಾರರು ಇದ್ದಾರೆ, ಇವಾಗಲೂ ಹಿಂದೆ ಕೂಡ ಬಂದು ಹೋಗಿದ್ದಾರೆ. ಆದರೂ ಕೂಡ ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿರ್ಬೋದು, ಹೆಚ್ಚು ಆ ಕತೆಗಾರರನ್ನು ಬಳಸಿಕೊಂಡು ಸೊ ಒಂದು ಅದ್ಭುತವಾದ ಒಂದು ಕಥೆಯನ್ನು ಇಟ್ಕೊಂಡು ಆ ಮೂಲಕ ಸಿನಿಮಾ ಮಾಡೋ ಪರಿಪಾಠ ಈ ಹಿಂದೆ ಇತ್ತು 70ರ ದಶಕದಲ್ಲಿ, 80ರ ದಶಕದಲ್ಲಿ. ಕ್ರಮೇಣ ಅದು ಕಮ್ಮಿಯಾಗಿ ಯಾವಾಗ ಸಿನಿಮಾನ ಟೆಕ್ನಾಲಜಿ ರೂಲ್ ಮಾಡಲಿಕ್ಕೆ ಶುರು ಆಯಿತು, ಸೊ ಈ ಗ್ರಾಫಿಕ್ಸು ಇನ್ನೊಂದು ಅಂತ ಶುರು ಆಯಿತು, 3D ತಂತ್ರಜ್ಞಾನ ಇನ್ನೊಂದು ಅಂತ.
ಹ್ಞೂ
ಸೊ ಅವಾಗ ಏನಾಗಿತ್ತು, ಕತೆಗಳ ಗೌಣ ಆಗಿ ಹೊರತು ಹೆಚ್ಚು ನಿಮಗೆ ಎಫೆಕ್ಟ್ಸು ಇನ್ನೊಂದು ಸ್ಟಂಟು ಇದರ ಮೇಲೇ ಹೆಚ್ಚಾಗಿ ಒಂದು ರೀತಿಯ ಈ ಬಿಫೋರ್ KGF again ಇದೆ ಟೆಕ್ನಾಲಜಿ ಓರಿಯೆಂಟೆಡ್, ಕಥೆಯಲ್ಲಿ ಅದಷ್ಟು ದೊಡ್ಡ ಮಹತ್ವ ಅಲ್ಲ, ಎಕ್ಸೆಪ್ಟ್ ಕಾಂತಾರ ನಿಮ್ಮದು.
ಹೌದೌದು.
ಸೊ ಅದಕ್ಕಿಂತ ಮುಂಚೆ ಹೋಲಿಸಿದ್ರೂ ಆದಷ್ಟು ನಾವು ತಂತ್ರಜ್ಞಾನ ಅಥವಾ ಸಿದ್ಧ ಒಂದಿಷ್ಟು ಕತೆಗಳ ಮಾದರಿ ಇರ್ತಾವಲ್ಲ ನಮಗೆ, ಅದಕ್ಕೆ ಜೋತು ಬಿದ್ದಿ ಹೊರತು ಎಕ್ಸ್ಪೆರಿಮೆಂಟಾಗಿ ತುಂಬ ಕಮ್ಮಿ. ಕೆಲವೊಂದು ಆಗಿದ್ದಾವೆ ಎಕ್ಸ್ಪೆರಿಮೆಂಟ್ಸ್, ಅವೆಲ್ಲ ಲೋ ಬಜೆಟು ಮತ್ತು ಸೊ ತುಂಬ ಸೀಮಿತವಾದಂತಹ ಇದರಲ್ಲಿ ಹೀರೋ ಅಥವಾ ಆರ್ಟಿಸ್ಟುಗಳನ್ನ ಮಾಡ್ಕೊಂಡು ಮಾಡಿರೋದು. ಹೀಗಾಗಿ ಅವು ಹೆಚ್ಚು ಜನರಿಗೆ ತಲುಪಲಿಕ್ಕಾಗಿಲ್ಲ. ಬಟ್ ಅದು ಈ ಕಾಟೇರ ಮೂಲಕ ಸಾಧ್ಯ ಆಯಿತು. ಸೊ ಒಂದು ಕಾಂತಾರದಿಂದ ಏನಾದ್ರು ಇನ್ಸ್ಪಿರೇಷನ್ ಆಗಿದ್ರ ನೀವು ಈ ಕತೆಗೆ ಅಂತಂದರೆ ಸ್ಥಳೀಯ?
ಚಾನ್ಸ್ ಇದು ಲಾಕ್ಡೌನಲ್ಲಿ ಬರೆದಿರುವಂಥ ಕತೆ.
ಹ್ಞೂ
ಇನ್ನು ಕಾಂತಾರ ಅನ್ನೋ ಒಂದು ಸಿನಿಮಾ ನಡೀತಿದೆ ಅಂತ ಗೊತ್ತಿತ್ತು ಬಿಟ್ಟರೆ ಅದ್ರದ್ದು ಅಂಶಗಳು, ಅದ್ರದ್ದು ಏನು ಕಂಟೆಂಟು ಮತ್ತು ಅದು ಸಿನಿಮಾ ಈ ಥರದ್ದು ಇರುತ್ತೆ ಅಂತ ಗೊತ್ತಿರಲ್ಲ ನನಗೆ.
ಹ್ಞೂ
ಕಾಂತಾರ ಜೊತೆ ಸೈಮಲ್ಟೇನಿಯಸ್ ಆಗಿದ್ದು ಗುರು ಶಿಷ್ಯರು, ನನಗೆ ಗೊತ್ತಿರೋದು ಗುರು ಶಿಷ್ಯರು.
ಹ್ಞೂ
ಕಾಟೇರ ಒಂದು ಲಾಕ್ಡೌನಲ್ಲಿ ಒಂದು ಹಂತ ಬರೆದು ಇಟ್ಟಿದ್ದು ಅಷ್ಟೇ. ಅದು ನಾವು ತುಂಬ ಸರಿ ಹೇಳಿದ್ವಿ, ಲಾಕ್ಡೌನಲ್ಲಿ ಯಾರೂ ಇಲ್ದಾಗ ನಾವು ತರುಣ್ ಸರ್ ಬರೆದಿರೋದು.
ಹ್ಞೂ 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 ಹ್ಞೂ
ನನಗೆ ಕಾಂತಾರ ಅನ್ನೋದು ಈ ಥರದ್ದೊಂದು ಅಡಿಯಲ್ಲಿ ಬರ್ತದೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಬಟ್ ನನಗೊಂದು ಸಂಪೂರ್ಣ ಗೊತ್ತಿತ್ತು, ಒಂದು ನೆಲದ ಕತೆ ಬೇರೆ ಭಾಷೆಯಲ್ಲಿ ಬರುತ್ತಲ್ಲ, ಇಲ್ಲಿ ಒಂದು ಟ್ರೈ ಮಾಡಬೇಕು, ಒಂದು ನಮ್ಮ ಮಣ್ಣಿನ ಕತೆ ಅನ್ನೋದು ಮಾತ್ರ ಒಂದು ಸ್ಟ್ರಾಂಗ್ ಆಗಿತ್ತು. ಅದೇ ಅದು ಇಲ್ಲಿಗೆ ಕರ್ಕೊಂಬಂದಿದ್ದು. ಮತ್ತು ಇನ್ನೊಂದು, ಈ ಬರಹಗಾರರು ಇವಾಗ ತರುಣ್ ಸರು ಇವಾಗ ಅವ್ರೇನು ಮಾಡಿದ್ರು, ಅವ್ರದ್ದೇ ಒಂದು ಅಂದರೆ ಅವರು ಒಬ್ಬ ಬರಹಗಾರರಾಗಿ ಅದಕ್ಕೆ ಸ್ಟಿಕ್ಕನ್ ಆಗ್ಲಾರ್ದೆ ಒಳ್ಳೇದೇನೋ ಮಾಡ್ಬೇಕಂದಾಗ ಅವ್ರು ನನ್ನ ಕೇಳಿದ ರೀತಿ, ಆಮೇಲೆ ನಾವು ಹೇಳಿದಾಗ ಇಬ್ಬರು ಸೇರಿ ಅದು ಮಾಡಿದ ರೀತಿ ಇವತ್ತು ಜನಗಳು ಅಕ್ಸೆಪ್ಟ್ ಮಾಡಿದ್ದು. ಹಿಂದೆನೂ ಆ ಥರದ್ದಾಗಿ ಆ ಥರದ್ದು ರಿಸಲ್ಟ್ ಸಕ್ಸಸ್ ಆಗಿದೆ, ಇವಾಗೂ ನಮ್ಗೆ ಆ ಥರ ರಿಸಲ್ಟ್ ಕೊಟ್ಟಿದೆ. ಈ ಮಧ್ಯದಲ್ಲಿ ಸಮಸ್ಯೆ ಆಯಿತು ಸ್ವಲ್ಪ, ಬರಹಗಾರರಿಗೆ ಪ್ರೋತ್ಸಾಹಿಸದೆ ಎಲ್ಲವೂ ನಾನೇ ಆಗಬೇಕನ್ನೋ ಒಂದು ಯೋಚನೆ, ಒಂದು ನಿರ್ದೇಶಕರೇ ಮಾಡಬೇಕು ಅನ್ನೋದು ಒಂದು, ಅದು ನಿರ್ಮಾಪಕರಿಗೆ ಅದು ಖುಷಿನೋ ಏನೋ, ಈ ನಿರ್ದೇಶಕ ಎಲ್ಲವೂ ಬರೆದ ಅವ್ರ ಟ್ಯಾಲೆಂಟ್ ಅನ್ನೋ ಒಂದು ಭ್ರಮೆನೂ ಇರ್ಬೋದು.
ಹೆಚ್ಚು ನಿರ್ದೇಶಕರುಗಳೇ ತಮಗೆ ಬೇಕಾದಾಗೆ ಕತೆ ಮಾಡ್ಕೊಂಡ್ಬಿಡ್ತಾರೆ.
ಅದಾದಮೇಲೆ ಒಂದು ಸ್ವಾರ್ಥದ ಯೋಚನೆ. ಸೊ ಇವು ಬರಹಗಾರನ ಸ್ವಲ್ಪ ಹಿಂದಕ್ಕೆ ತಳ್ಳಿತು. ಇವು ಇದರಿಂದ ಸ್ವಲ್ಪ ಇವಾಗ ಇಂಡಸ್ಟ್ರಿ ಸ್ವಲ್ಪ ಪ್ರಾಬ್ಲಮಲ್ಲಿದೆ, ರೈಟ್ರ್ ಸಮಸ್ಯೆ ಇದೆ. ಬಟ್ ಕೆಲವು ಹಾಲಿವುಡ್ ಸಿನಿಮಾಗಳಲ್ಲಿ ನೀವು ಹೇಳಿದಾಗೆ ಹಿಂದೆ ರೈಟರ್ಸ್ ಬೇರೆ, ಡೈರೆಕ್ಷನ್ ಬೇರೆ, ಡೈರೆಕ್ಟರ್ ಬೇರೆ. ಅವನು ಇವಾಗ ಎಷ್ಟೇ ಟೆಕ್ನಾಲಜಿ ಬಂದ್ರೂ ಟೆಕ್ನಾಲಜಿಯಿಂದ ಸಿನಿಮಾ ಹಿಡ್ದಿಡೋಕ್ಕಾಗಲ್ಲ, ಬರವಣಿಗೆ ಮಾತ್ರ ಹಿಡ್ದಿಡೋದು.
ಹೌದು.
ನಮ್ಮ ಅದಕ್ಕೋಸ್ಕರ ನಾವು ಯಾವುದು ಇದು ಯಾವುದಕ್ಕೂ ರಿಮೇಕು ಮತ್ತು ಎಲ್ಲವೂ ನಾನೇ ಆಗಬೇಕನ್ನೋದು ಜೋತು ಬೀಳದೆ, ಅವರು ಸ್ಟ್ರಾಂಗಾಗಿದ್ದರೆ ಮತ್ತು ಅಥವಾ ಅವರೆಲ್ಲ ಅಷ್ಟು ಸ್ಟಫ್ ಇತ್ತಂದರೆ ಅವರು ಮಾಡ್ಬೋದು. ಇಲ್ದವರು ಈ ಭ್ರಮೆಗೆ ಬಿದ್ದು ಅಥವಾ ನನ್ನ ಏನೋ ಅಂದ್ಕೊಂಬಿಡ್ತಾರೆ ಅನ್ನೋ ಒಂದು ಇದರಿಂದ ಬಿದ್ದು ಅವ್ರು ಮಾಡೋದಕ್ಕಿಂತ ಈ ರೈಟರ್ಸ್ಗಳನ್ನ ಇಟ್ಕೊಂಡು ಅವ್ರಿಗೂ ಕ್ರೆಡಿಟ್ಗಳನ್ನ ಶೇರ್ ಮಾಡಿ, ಅವ್ರಿಗೂ ಹಣದ ಅವಶ್ಯಕತೆ ಇದೆ ಅಷ್ಟು ಕೊಟ್ಟಾಗ, ಅವ್ರಿಗೊಂದು ಸ್ಟೇಜ್ ಕೊಟ್ಟಾಗ ನಿನಗೂ ಸಿನಿಮಾ, ನಿನ್ನ ಸಿನಿಮಾ ಹಿಟ್ಟಾಗುತ್ತೆ, ಅದು ಇಂಡಸ್ಟ್ರೀಲಿ ಏನೋ ಒಂದು ಕೊಡುಗೆ ಆಗುತ್ತೆ. ಆ ರೈಟ್ರು ಹೋಗಿ ಇನ್ನೊಂದು 4 ಸಿನಿಮಾ ಮಾಡಿ ಇಂಡಸ್ಟ್ರಿನ ಬೆಳೆಸ್ತಾನೆ. ಇಂಡಸ್ಟ್ರಿ ಯಾವತ್ತು ಸಮೃದ್ಧಿಯಾಗಿರುತ್ತೋ ನಾವು ಈ ಥರದ ಪ್ರಯತ್ನಗಳು ಮಾಡ್ಬೋದು. ಇಲ್ಲಿ ಇವರು ಒಂದು ಸ್ವಾರ್ಥದ ಯೋಚನೆಯಿಂದ ಇಡೀ ಇಂಡಸ್ಟ್ರಿ ಲಾಸ್ ಆಗುತ್ತೆ. ಸೊ ಇದು ಅಲ್ಲದೆ ಬಿಟ್ಬಿಟ್ಟು ಇವಾಗ ನಾವು ನಮ್ಮ ಮುಂದುವರಿದ ದೇಶಗಳ ಸಿನಿಮಾಗಳಲ್ಲಿ ಬೇರೆ ಬೇರೆ ಇದ್ದಾರೆ ಆಲ್ರೆಡಿ, ಡೈರೆಕ್ಟರ್ಸ್ ಬೇರೆ, ಅವರೇ ಅಷ್ಟಿರ್ಬೇಕಾದ್ರೆ ನಾವು ಯಾಕೆ ಇಷ್ಟೊಂದು ಯೋಚನೆ ಮಾಡಬೇಕು? ಡೈರೆಕ್ಟರ್ ಅನ್ನೋದೇ ದೊಡ್ಡ ಪದವಿ, ನಿರ್ದೇಶಕ ಅನ್ನೋದೇ ಒಂದು ದೊಡ್ಡದು.
ಹೌದು, is a captain of the movie.
ಅದನ್ನು ಮಾಡೋಕ್ಕೆ ಇವತ್ತು ಕಷ್ಟ. ಹಾಂ ಹೌದು, ಅದನ್ನು ಮಾಡೋಕ್ಕೆ ದೊಡ್ಡ ಕಷ್ಟ. ಅದ್ರ ಜೊತೆಗೆ ನಮಗೆ ಗೊತ್ತಿಲ್ಲದೆ ನಾವೇ ಎಲ್ಲ ಮಾಡಿ ಹಿಂಸೆ ಆರಾಮಾಗಿ ಕೂಲಾಗಿ ಇದು ಮಾಡ್ಕೊಂಡು, ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ಯಾಕೆ ಅಷ್ಟು ಅನ್ನೋದು ನನ್ನ.
ಯಾಕಂದ್ರೆ.